ಬಂಧನಕ್ಕೊಳಗ್ ಮಾಡಿ ಜೈಲಲ್ಲಿ ಹಾಕಿದ್ದಾರೆ ಕೊಡ್ಲೇಬೇಕು ಬಂಧನ ಮಾಡಿ ಇಡಲಾಗಿದೆ ಸಮಾಜಘಾತುಕ ಕೆಲಸಗಳನ್ನ ಮಾಡಿ ದೇಶದ್ರೋಹಿ ಆಧಾರದ ಮೇಲೆ ಅವರನ್ನ ಏನು ಬಂಧನ ಮಾಡಿ ಒಳಗಿಡಲಾಗಿದೆ ಅಂತಹ ಕೈದಿಗಳನ್ನ ಇವತ್ತು ರಾಜ್ಯಾದ್ಯಂತದಲ್ಲಿ ಗೃಹ ಇಲಾಖೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ವಿಫಲ ಆಗಿದೆ ಅಂತ ಹೇಳಿ ನಾವು ಇವತ್ತು ಅಪರಾಧ ಏನು ಅವರ ಅಪರಾಧವನ್ನ ಅವರು ಒಪ್ಕೊಂಡು ಅವರು ರಾಜೀನಾಮೆಯನ್ನ ಹೇಳಿ ನಾವು ಆ ಕೂಡ ನೂರಾರು ಕಾನೂನಿನ ನಿಯಮಗಳನ್ನ ನಮಗೆ ಸೂಚಿಸ್ತಕ್ಕಂಥ ಇಲಾಖೆ ಇವತ್ತು ಸಮಾಜಘಾತಕ ಕೆಲಸಗಳನ್ನ ಮಾಡಿ ಕೊಡ್ತಾ ಇದ್ದಾರೆ ಅವರಿಗೆ ಬಡ್ಡೆ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಮೊಬೈಲ್ ಅನ್ನ ಕೊಡ್ತಾ ಇದ್ದಾರೆ ಡ್ಯಾನ್ಸ್ ಮಾಡ್ಲಿಕ್ಕೆ ಅವಕಾಶ ಮಾಡ್ತಾ ಮಾಡಿಕೊಡ್ತಾ ಇದ್ದಾರೆ ಜೈಲಲ್ಲಿ ಅಂತಂದ್ರೆ ಇವತ್ತು ಕಾವಿ ಮಹಾನಗರ ಗ್ರಾಮಾಂತರದ ವತಿಯಿಂದ कांग्रेस सरकार के ಇವತ್ತು ಪರಪ್ಪನ ಅಗ್ರಹಾರ ಬೆಂಗಳೂರಿನಲ್ಲಿ ಏನು ಗಾಮಿಗಳು ಆ ಜೈಲಿನಲ್ಲಿ ಇರ್ತಾರೋ ಅವರಿಗೆ ರಾಜ್ಯ ಅತಿಥ್ಯವನ್ನು ಈ ಸರ್ಕಾರ ಕೊಡ್ತಾ ಇದೆ ಅವರಿಗೆ ಮೊಬೈಲ್ ಫೋನ್ ಇರ್ಬೋದು ಹಲವಾರು ಡ್ರಗ್ಸ್ ಇರ್ಬೋದು ಸರಬರಾಜನ್ನು ಈ ರಾಜ್ಯ ಸರ್ಕಾರದ ಮುಖಾಂತರ ಒಳಗೆ ಜೈಲಿನೊಳಗೆ ಹೋಗ್ತಾ ಇದೆ ಇವತ್ತು ದರ್ಶನ್ ಕೋರ್ಟ್ಗೆ ಹೋಗಿ ತೆಲುಗು ಭಾಷೆಗೆ ತಗೋಬೇಕಾದ್ರೆ ಹೋಗ್ಬೇಕಾದ್ರೆ ಇವ್ರ ಯಾವುದೂ ಕೋರ್ಟು ಇಲ್ಲ ಏನೂ ಇಲ್ಲ ಇವ್ರಿಗೆ ನೇರವಾಗಿ ಡ್ರಗ್ಸ್ ಹೋಗ್ತಾ ಇದೆ ಅವ್ರಿಗೆ ಅವಶ್ಯಕ ಸೌಲಭ್ಯಗಳು ಕೂಡ ಅಲ್ಲಿ ಜೈಲಿನಲ್ಲಿ ಸಿಗ್ತಾ ಇವೆ ಮತ್ತು ಆಶಿ ಉಗ್ರರಿಗೆ ರಾಜ್ಯ ಅತಿಥ್ಯವನ್ನ ಇವತ್ತು ಗೃಹ ಇಲಾಖೆ ನೀಡ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೇವೆ ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಯಾಗಿ ಪರಿವರ್ತನೆಯಾಗಿ ಆಗಿದೆ ಅನ್ನುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಒಂದು ಗುಂಡಾಗಿರಿ ಇರ್ಬೋದು ಮತ್ತು ಇವತ್ತು ಕಾಂಗ್ರೆಸ್ದ ಒಂದು ಆಡಳಿತ ಕಚೇರಿಗಳಾಗಿ ಇವತ್ತು ಪೊಲೀಸ್ ಠಾಣೆಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಮತ್ತು ಡ್ರಗ್ ಡ್ರಗ್ಸ್ ಮಾಫಿಯಕ್ಕೆ ಈ ಸರ್ಕಾರ ಕುಮ್ಮಕ್ಕುವನ್ನು ಕೊಡ್ತಾ ಇದೆ ಅಂತೇಳಿ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಲ್ಲಿ ಸಿಕ್ಕಿ ತಕ್ಷಣ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡ್ತಾ ಇದೆ ನೋಡ್ರಿ ಅವರ ತಮ್ಮ ಆರೋಪವನ್ನು ತಾವು ನುಣ್ಕೊಳ್ಳಕ್ಕೆ ಅವ್ರು ಏನು ಬೇಕಾದರೂ ಹೇಳ್ತಾರೆ ತಕ್ಷಣ ಈಗ ಪ್ರತಿಯೊಂದು ಜೈಲಿಗೆ ಹೋರಿ ಎಲ್ಲ ಕಡೆನೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟದ ಮತ್ತು ಕೈದಿಗಳ ಕೈಯಲ್ಲಿ ಮೊಬೈಲ್ ಅದಾವೆ ಕೈದಿಗಳು ನೋಡಲಿಕ್ಕೆ ಅಲ್ಲಿ ಟಿ ವಿ ವ್ಯವಸ್ಥೆ ಮಾಡ್ತಾರೆ ಅವ್ರಿಗೇನು ಬೇಕು ಎಲ್ಲ ಸೌಲಭ್ಯಗಳನ್ನ ಎಲ್ಲ ಜೈಲಿನೊಳಗೂ ಈ ಸರ್ಕಾರ ಅವರಿಗೆ ಸಹಾಯವನ್ನು ಮಾಡ್ತಾ ಇದೆ